shivarajkumar ಅವರ ಹುಟ್ಟು ಹಬ್ಬಕ್ಕೆ ಯಾವ್ಯಾವ ಸಿನಿಮಾ ತಂಡ ಏನೇನೆಲ್ಲ ಸರ್ಪ್ರೈಸ್ ಗಳನ್ನ ಕೊಡ್ತಾ ಹೋಯ್ತು. ಇದೊಂದು ಡೈಲಾಗ್ ಸಾಕು ಗುರು, ನಮ್ ಬಾಸ್ ಸಿನಿಮಾ ಪ್ಯಾನ್ ವರ್ಲ್ಡ್ ತಿರುಗಿ ನೋಡೋದಕ್ಕೆ ಅಂತ ಹೇಳ್ಬಿಟ್ಟು ಹ್ಯಾಟ್ರಿಕ್ ಹೀರೋ shivarajkumar ಅಭಿಮಾನಿಗಳು ಕಾಲರ್ ಪಟ್ಟಿ ಟೈಟ್ ಮಾಡ್ಕೊಳ್ತಾ ಇದ್ದಾರೆ. ದೊಡ್ಡ ಮನೆ ಭಕ್ತರೆಲ್ಲರೂ ಕೂಡ ಹಬ್ಬ ಮಾಡಿ ಸಂಭ್ರಮಿಸ್ತಾ ಇದ್ದಾರೆ. ಎಸ್, ನಿಮ್ಮೆಲ್ರಿಗೂ ಗೊತ್ತಾ ಇದೆ, ನಿನ್ನೆ ನಮ್ಮ ದೊಡ್ಡ ಮನೆ ದೊರೆ ಕರುನಾಡ ಚಕ್ರವರ್ತಿ ಹ್ಯಾಟ್ರಿಕ್ ಹೀರೋ shivarajkumar ಅವರ 62ನೇ ವರ್ಷದ ಬರ್ಡೇ ಇತ್ತು. ಶಿವಣ್ಣ ಈ ವರ್ಷ ಅವರ ಅಭಿಮಾನಿಗಳ ಜೊತೆ ಬರ್ಡೇ ಸೆಲೆಬ್ರೇಟ್ ಮಾಡ್ಕೊಳ್ಳಿಲ್ಲ. ಅದಕ್ಕೆ ಸಾಕಷ್ಟು ಕಾರಣಗಳಿದೆ. ಆ ಏನೇನ್ ಕಾರಣ ಅನ್ನೋದನ್ನ ಹೊರತುಪಡಿಸಿ shivarajkumar ಅವರ ಹುಟ್ಟು ಹಬ್ಬಕ್ಕೆ ಯಾವ್ಯಾವ ಸಿನಿಮಾ ತಂಡ ಏನೇನೆಲ್ಲ ಸರ್ಪ್ರೈಸ್ಗಳನ್ನ ಕೊಡ್ತಾ ಹೋಯ್ತು ಅನ್ನೋದನ್ನ ಮಾತಾಡ್ಲೇಬೇಕು. ಶಿವಣ್ಣ ತಮ್ಮ 62ನೇ ವರ್ಷದ ಬರ್ಡೇನ ಕೇರಳದಲ್ಲಿ ತಮ್ಮ ಆತ್ಮೀಯರು ಪತ್ನಿ ಗೀತಾ shivarajkumar ಜೊತೆ ಒಂದು ಸಿಂಪಲ್ ಆಗಿ ಸೆಲೆಬ್ರೇಟ್ ಮಾಡ್ಕೊಂಡಿದ್ದಾರೆ. ಈ ವರ್ಷ ನಾನು ಬರ್ಡೇ ಸೆಲೆಬ್ರೇಟ್ ಮಾಡ್ಕೊಳ್ಳಲ್ಲ ಅನ್ನುವಂಥ ವಿಚಾರವನ್ನ ಶಿವಣ್ಣ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಹಾಕಿದ್ರು. ಅಭಿಮಾನಿಗಳೇ, ನಿಮ್ಮ ಪ್ರೀತಿ, ಅಪ್ಪುಗೆ ಆಶೀರ್ವಾದ, ನಿಮ್ಮ ಕೃಪಾ ಕಟಾಕ್ಷವೇನೆ ಈ ನಿಮ್ಮ ಶಿವುಗೆ ಶ್ರೀರಕ್ಷೆ ಅಂತ ಹೇಳೋದ್ರ ಮೂಲಕ ಈ ವರ್ಷ ಪೂರ್ತಿ ಸೆಲೆಬ್ರೇಟ್ ಮಾಡೋಣ ಅನ್ನುವಂಥ ಮಾಹಿತಿಯನ್ನ ಹಂಚ್ಕೊಂಡಿದ್ರು.
Hat-trick hero ಶಿವಣ್ಣಂಗೆ.
ಈ ವರ್ಷ ಪೂರ್ತಿ ಸೆಲೆಬ್ರೇಷನ್ ಯಾಕೆ ಅಂದ್ರೆ ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳು ರಿಲೀಸ್ಗೆ ರೆಡಿ ಆಗ್ತಾ ಇವೆ. ಯಾವೆಲ್ಲ ಸಿನಿಮಾಗಳಿದೆ ಮತ್ತೆ ನಮ್ಮ ಮಾಸ್ ಲೀಡರ್ ಬರ್ಡೇಗೆ ಯಾವೆಲ್ಲ ಸಿನಿಮಾ ತಂಡ ಏನೇನೆಲ್ಲ ಉಡುಗೊರೆಗಳನ್ನ ಕೊಟ್ಟಿದೆ ಅನ್ನುವಂತ ವಿಚಾರವನ್ನ ನೋಡ್ತಾ ಹೋಗೋದಾದ್ರೆ bhairathi ranagal ಸಿನಿಮಾದ ಟೀಸರ್ ಬಗ್ಗೆ ಮೊದಲು ನಾವು ಮಾತಾಡ್ಲೇಬೇಕು. bhairathi ranagal cinema Geetha Pictures banner ಅಡಿ ನಿರ್ಮಾಣವಾಗ್ತಾ ಇದೆ. ವೇದ ಸಿನಿಮಾದ ನಂತರ ನಮ್ಮ ಗೀತಕ ಶಿವಣ್ಣನಿಗೋಸ್ಕರ ಮತ್ತೊಮ್ಮೆ ಒಂದು ಅದ್ದೂರಿ ಕ್ಯಾನ್ವಾಸ್ ಅಲ್ಲಿ bhairathi ranagal ಸಿನಿಮಾವನ್ನ ನಿರ್ಮಾಣ ಮಾಡ್ತಾ ಇದ್ದಾರೆ. ಮಫ್ತಿ ಸಿನಿಮಾದ ಪ್ರೀಕ್ವೆಲ್ಲೇ bhairathi ranagal ಚಿತ್ರ. ಹೇಗಿರುತ್ತೆ ಸಿನಿಮಾ ಅನ್ನೋದಕ್ಕೆ ಈಗಾಗಲೇ ರಿಲೀಸ್ ಆಗಿರ್ತಕ್ಕಂಥ ಪೋಸ್ಟರ್ಸ್ಗಳು, ಒಂದಿಷ್ಟು ಗ್ಲಿಮ್ಸ್ಗಳು ಉತ್ತರ ಕೊಟ್ಟಿದ್ವು. ಆದ್ರೆ ರಿಲೀಸ್ ಆಗಿರ್ತಕ್ಕಂಥ ಟೀಸರ್ ಅನ್ನ ನೋಡ್ತಾ ಇದ್ರೆ ಪ್ಯಾನ್ ಇಂಡಿಯಾ ಸಿನಿಮಾಗಳಿಗೆ ಸೆಡ್ ಹೊಡೆದು, ಅಂದ್ರೆ ಪ್ಯಾನ್ ಇಂಡಿಯಾ ಸಿನಿಮಾಗಳ ಜೊತೆ ನಮ್ ಸಿನಿಮಾ ಸ್ಪರ್ಧೆ ಮಾಡುತ್ತೆ. ಬರೀ ಪ್ಯಾನ್ ಇಂಡಿಯಾ ಮಾತ್ರವಲ್ಲ, ಪ್ಯಾನ್ ವರ್ಲ್ಡ್ ಕೂಡ ಹಿಂತಿರುಗಿ ನೋಡುತ್ತೆ ಅನ್ನೋದಕ್ಕೆ ಸದ್ಯ ರಿಲೀಸ್ ಆಗಿರ್ತಕ್ಕಂಥ ಟೀಸರ್ ಅಲ್ಲಿ ಬರ್ತಕ್ಕಂಥ ಡೈಲಾಗ್ ಸಾಕು ಅನ್ನುವಂಥ ವಿಚಾರವನ್ನ ಹೆಮ್ಮೆಯಿಂದ ಹೇಳ್ಕೊಳ್ಬೋದು. ಎಸ್, ನಾನು ತಾಳ್ಮೆ ಕಳೆದುಕೊಂಡಾಗೆಲ್ಲ ತಲೆಗಳು ಸಾಕಷ್ಟು ಉರುಳಿವೆ ಅನ್ನುವಂತ ಬೆಂಕಿ ಡೈಲಾಗ್ನ ನಮ್ಮ ಮಾಸ್ ಲೀಡರ್ ಶಿವಣ್ಣ ಚಿಂದಿ ಉಡಾಯಿಸಿದ್ದಾರೆ ಅಂದ್ರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ. ಇದೊಂದು ಡೈಲಾಗ್ ಸಾಕು ಗುರು, ನಮ್ ಬಾಸ್ ಸಿನಿಮಾ ಪ್ಯಾನ್ ವರ್ಲ್ಡ್ ತಿರುಗಿ ನೋಡೋದಕ್ಕೆ ಅಂತ ಹೇಳ್ಬಿಟ್ಟು ಹ್ಯಾಟ್ರಿಕ್ ಹೀರೋ shivarajkumar ಅಭಿಮಾನಿಗಳು ಕಾಲರ್ ಪಟ್ಟಿ ಟೈಟ್ ಮಾಡ್ಕೊಳ್ತಾ ಇದ್ದಾರೆ. ಅಫ್ಕೋರ್ಸ್ ಮಾಡ್ಕೊಳ್ಳೇಬೇಕು, ಯಾಕಂದ್ರೆ 62ನೇ ವಯಸ್ಸಲ್ಲೂ 6 ಸಿನಿಮಾ ಅಲ್ಲ, 10 16 ಸಿನಿಮಾಗಳು, ಅಂದ್ರೆ ಸಾಕಷ್ಟು ಸಿನಿಮಾ ಇದೆ. ಬರೀ ಅಂದ್ರೆ ನಮಗೆ ಕಣ್ಣಿಗೆ ಕಾಣಿಸ್ತಿರ್ತಕ್ಕಂಥ 5-6 ಸಿನಿಮಾ ಮಾತ್ರ ಅಷ್ಟೇ. ಬಟ್ ಅವರ ಮನೆ ಮುಂದೆ ಇವತ್ತಿಗೂ ಕೂಡ ಸಾಕಷ್ಟು ಜನ ನಿರ್ದೇಶಕರು, ನಿರ್ಮಾಪಕರು ಕ್ಯೂ ನಿಲ್ತಿದ್ದಾರೆ. ಬರೀ ಕನ್ನಡಿಗರ ಬಟ್ ಬರೀ ನಮ್ಮ ಕರ್ನಾಟಕದ ನಿರ್ದೇಶಕರು ನಿರ್ಮಾಪಕರು ಮಾತ್ರ ಅಲ್ಲ, ಪರಭಾಷಾ ಸಿನಿಮಾ ನಿರ್ದೇಶಕರು ನಿರ್ಮಾಪಕರು ಕೂಡ ಕ್ಯೂ ನಿಂತ್ಕೊಳ್ತಾ ಇದ್ದಾರೆ ಶಿವಣ್ಣನ ಕಾಲ್ ಶೀಟ್ ಸಿಕ್ಕರೆ ಸಾಕು ಅಂತ. ಸೊ ಹೀಗಾಗಿ 62ನೇ ವಯಸ್ಸಲ್ಲೂ ಕೂಡ ಹತ್ತಾರು ಸಿನಿಮಾಗಳನ್ನ ಕೈಲಿಟ್ಕೊಟ್ಟಿರ್ತಕ್ಕಂಥ ಶಿವಣ್ಣ ಸಾಕಷ್ಟು ಸರ್ಪ್ರೈಸಸ್ಗಳನ್ನ ತಮ್ಮ ಬರ್ಡೇ ಕೊಟ್ಟಿದ್ದಾರೆ. ಅದರಲ್ಲಿ bhairathi ranagal ಸಿನಿಮಾ ಕೂಡ ಒಂದು. ಇನ್ನು ಉತ್ತರಾಖಂಡ ಸಿನಿಮಾ ನಿಮ್ಮೆಲ್ರಿಗೂ ಗೊತ್ತೇ ಇದೆ. ನಮ್ಮ ಟಗರು ಸಿನಿಮಾ ನಂತರ ಟಗರು ಶಿವ ಮತ್ತೆ ಡಾಲಿ ಕಾಂಬಿನೇಷನ್ ರಿಪೀಟ್ ಆಗಿರೋದ್ರಿಂದ ಉತ್ತರಾಖಂಡ ಚಿತ್ರದ ಮೇಲೆ ಸಾಕಷ್ಟು ನಿರೀಕ್ಷೆ ಇದೆ. ಕಾರ್ತಿಕ್ ಮತ್ತೆ ಯೋಗಿಜಿ ರಾಜ್ ಅವರು KRG ಸಂಸ್ಥೆಯಡಿ ಒಂದು ರಿಚ್ ಆಗಿ ಈ ಸಿನಿಮಾನ ನಿರ್ಮಾಣ ಮಾಡ್ತಾ ಇದ್ದಾರೆ. ಉತ್ತರಾಖಂಡದಲ್ಲಿ ಶಿವಣ್ಣನ ಲುಕ್ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ಕಣ್ಣರಳಿಸಿ ಕಾದಿದ್ರು ನಮ್ಮ ಮಾಸ್ ಲೀಡ್ರು ಭಕ್ತರು. ಸೊ ಅದಕ್ಕೆ ಉತ್ತರ ಸಿಕ್ಕಿದೆ. ಶಿವಣ್ಣ ರಕ್ತಸಿಕ್ತವಾಗಿ ಕಾಣುವಂತ ಒಂದು ಪೋಸ್ಟರ್ಸ್ ಅನ್ನ ರಿಲೀಸ್ ಮಾಡಿದ್ದಾರೆ. ಈ ಬ್ಲಡ್ಡು ನಿಮ್ಮ ಮೈ ಒಳಗಿದ್ರೇನೆ ಅಂದ, ಬಟ್ ನನ್ನ ಮೈ ಮೇಲೆ ಬ್ಲಡ್ ಇದ್ರೇನೆ ಚಂದ ಅನ್ನುವಂತ ಒಂದು ಸೆನ್ಸೇಷನಲ್ ಡೈಲಾಗು ಕ್ಯಾಪ್ಷನ್ ಅನ್ನ ಕೊಟ್ಬಿಟ್ಟು ಒಂದು ಪೋಸ್ಟರ್ಸ್ ಅನ್ನ ರಿಲೀಸ್ ಮಾಡಿದ್ದಾರೆ. ಹೀಗಾಗಿ ಶಿವಣ್ಣ ಇಲ್ಲೂ ಕೂಡ ಗ್ಯಾಂಗ್ಸ್ಟರ ಅನ್ನುವಂತ ಕುತೂಹಲ ಉಟ್ಕೊಂಡಿದೆ. ಇನ್ನು ಫೈರ್ ಫ್ಲೈ ಅನ್ನುವಂತ ಸಿನಿಮಾ ಬಗ್ಗೆ ಮಾತಾಡಬೇಕು. ಫೈರ್ ಫ್ಲೈ ನಿವೇದಿತಾ shivarajkumar ಅವರು, ಅಂದ್ರೆ shivarajkumar ಅವರ ಪುತ್ರಿ ನಿರ್ಮಾಣ ಮಾಡ್ತಿರ್ತಕ್ಕಂಥ ಒಂದು ಬಹು ನಿರೀಕ್ಷಿತ ಸಿನಿಮಾ. ಈ ಸಿನಿಮಾದಲ್ಲಿ ಶಿವಣ್ಣ ಸ್ಪೆಷಲ್ ರೋಲ್ ಪ್ಲೇ ಮಾಡ್ತಾ ಇದ್ದಾರೆ. ಇದರಲ್ಲಿ ಶಿವಣ್ಣನ ಲುಕ್ ಹೇಗಿರುತ್ತೆ, ಗೆಟಪ್ ಹೇಗಿರುತ್ತೆ ಅನ್ನುವಂತ ಕುತೂಹಲಕ್ಕೆ ಇನ್ನೂ ತೆರೆ ಬಿದ್ದಿಲ್ಲ. ಯಾಕಂದ್ರೆ ಫೈರ್ ಫ್ಲೈ ಸಿನಿಮಾ ತಂಡ ಶಿವಣ್ಣನಿಗೆ ಒಂದು ಸ್ಪೆಷಲ್ ವಿಡಿಯೋನ ಟ್ರಿಬ್ಯೂಟ್ ಮಾಡಿದೆ ಅಷ್ಟೇ. ಇದರಲ್ಲಿ ಶಿವಣ್ಣ ರಾವಣನ ಅನ್ನುವಂತ ಕುತೂಹಲವನ್ನು ಕ್ರಿಯೇಟ್ ಮಾಡಿದ್ದಾರೆ. ಅದಕ್ಕೆ ಸದ್ಯಕ್ಕೆ ಉತ್ತರ ಇಲ್ಲ. ಇನ್ನು ಇವರಷ್ಟೇ ಅಲ್ಲ, bhairathi ranagal, Uttarakhand, 45, fire fly cinema ತಂಡಗಳು ಅಷ್ಟೇ ಅಲ್ಲ, ಇನ್ನು ಸಾಕಷ್ಟು ಸಿನಿಮಾ ತಂಡಗಳು ಈ ಒಂದು ಶಿವಣ್ಣನ ಬರ್ಡೇಗೆ ಸ್ಪೆಷಲ್ ಗಿಫ್ಟ್ಗಳನ್ನ ಕೊಡ್ತಾ ಹೋಗಿದ್ದಾರೆ. ಅದರಲ್ಲಿ ಅದಕ್ಕಿಂತ ಮುಂಚೆ ನಾನು 45 ಸಿನಿಮಾ ಬಗ್ಗೆನೂ ಕೂಡ ಮಾತಾಡ್ಲೇಬೇಕು. 45 ನಮ್ಮ ಮ್ಯಾಜಿಕಲ್ ಕಂಪೋಸರ್ ಅರ್ಜುನ್ ಜನ್ಯಾ ಅವರು ಡೈರೆಕ್ಟ್ ಮಾಡ್ತಿರ್ತಕ್ಕಂಥ ಸಿನಿಮಾ. ಫಸ್ಟ್ ಟೈಮ್ ಅವರು ಡೈರೆಕ್ಟರ್ ಕ್ಯಾಪ್ ಅನ್ನ ತೊಟ್ಟಿದ್ದಾರೆ. Raj B Shetty, real star Upendra, mass leader ಶಿವಣ್ಣನ ಹಾಕೊಂಡು ಸಿನಿಮಾ ಮಾಡ್ತಾ ಇದ್ದಾರೆ. ಶಿವಣ್ಣ ಈ ಸಿನಿಮಾದಲ್ಲಿ ಹೇಗಿರ್ತಾರೆ, ಯಾವ ರೀತಿಯ ಲುಕ್ ಅಲ್ಲಿ ಕಾಣಿಸ್ತಾರೆ ಅನ್ನುವಂಥ ಕುತೂಹಲ ಇತ್ತು. ಅವ್ರ ಕ್ಯಾರೆಕ್ಟರ್ ಏನಾಗಿರುತ್ತೆ ಅನ್ನುವಂಥ ಕುತೂಹಲನೂ ಕೂಡ ಇತ್ತು. ಆ ಕುತೂಹಲಕ್ಕೆ ಬ್ರೇಕ್ ಬಿದ್ದಿದೆ. ಇಲ್ಲೂ ಕೂಡ ಗೋಸ್ಟ್ ಸಿನಿಮಾದ ನಂತರ ಮತ್ತೊಮ್ಮೆ ಒರಿಜಿನಲ್ ಗ್ಯಾಂಗ್ಸ್ಟರ್ ಆಗಿ ನಮ್ಮ ಶಿವಣ್ಣ 45 ಸಿನಿಮಾದಲ್ಲಿ ಕಾಣಿಸ್ಕೊಳ್ತಾರಂತೆ. ಸದ್ಯ ರಿಲೀಸ್ ಆಗಿರ್ತಕ್ಕಂಥ ಪೋಸ್ಟರ್ಸ್ ನಲ್ಲಿ ಸಾಲ್ಟ್ ಅಂಡ್ ಪೆಪ್ಪರ್ ಲುಕ್ಕು ಜೊತೆಗೆ ಕಣ್ಣಲ್ಲೇ ಬೆಂಕಿ ಉಗುಳುವಂತ ಕ್ಯಾರೆಕ್ಟರ್ ಇದಾಗಿರೋದ್ರಿಂದ ಕರುನಾಡ ಚಕ್ರವರ್ತಿ ಅಭಿಮಾನಿಗಳಿಗೆ ಸಾಕಷ್ಟು ನಿರೀಕ್ಷೆ ಇದೆ. ಇನ್ನು ಪ್ರತಿ ವರ್ಷ ಅವ್ರ ಬರ್ಡೇಗೆ ಸಾಕಷ್ಟು ಸಿನಿಮಾಗಳು ಅನೌನ್ಸ್ ಆಗ್ತಾನೆ ಹೋಗುತ್ತೆ. ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ವೇದ ಸಿನಿಮಾ ಸೆಂಚುರಿ ಸ್ಟಾರ್ shivarajkumar ಅವರ 125ನೇ ಸಿನಿಮಾ. ಅನಂತರ ಸಾಕಷ್ಟು ಸಿನಿಮಾ ಮಾಡಿದ್ರು ಶಿವಣ್ಣ. ಜೈಲರ್ ಸಿನಿಮಾದಲ್ಲಿ ಸ್ಪೆಷಲ್ ರೋಲ್ ಪ್ಲೇ ಮಾಡಿದ್ರು, ಕಬ್ಜಾ ಸಿನಿಮಾದಲ್ಲಿ ಸ್ಪೆಷಲ್ ರೋಲ್ ಪ್ಲೇ ಮಾಡಿದ್ರು, ಇನ್ನು ಕ್ಯಾಪ್ಟನ್ ಮಿಲ್ಲರ್ ಸಿನಿಮಾದಲ್ಲೂ ಕೂಡ, ಧನುಷ್ ಅವರ ಸಿನಿಮಾದಲ್ಲೂ ಕೂಡ ಸ್ಪೆಷಲ್ ರೋಲ್ ಪ್ಲೇ ಮಾಡಿದ್ರು. ಈ ಮೂರು ಸಿನಿಮಾದ ನಂತರ ಕರಟಕ ದಮನಕ ಚಿತ್ರದಲ್ಲಿ ಶಿವಣ್ಣ ಮಿಂಚಿತನ ನೀವೆಲ್ಲರೂ ನೋಡಿದ್ರಿ. ಇದೇ ವರ್ಷ ಸಿನಿಮಾ ರಿಲೀಸ್ ಆಗಿತ್ತು. ಈ ಸ್ಪೆಷಲ್ ರೋಲು ಅಥವಾ ಸ್ಪೆಷಲ್ ಸಿನಿಮಾಗಳನ್ನ ಹೊರತುಪಡಿಸಿ ಶಿವಣ್ಣ 130 ಮತ್ತೆ 131ನೇ ಸಿನಿಮಾ, ಅಂದ್ರೆ ಈ ವರ್ಷ ಅವ್ರ ಬರ್ಡೇಗೆ, ಶಿವಣ್ಣನ ಬರ್ಡೇಗೆ 130ನೇ ಸಿನಿಮಾ ಅನೌನ್ಸ್ ಆಗಿದೆ, ಮತ್ತೆ 131ನೇ ಸಿನಿಮಾ ಕೂಡ ಅನೌನ್ಸ್ ಆಗಿದೆ. 130ನೇ ಸಿನಿಮಾ ಯಾವುದು ಅಂತಂದ್ರೆ ಜಾವಾ ಅಂತ ಸಿನಿಮಾ. ಸೊ ಅದು ತಮಿಳಿನ ಡೈರೆಕ್ಟರ್ ಒಬ್ರು ಡಿರೆಕ್ಷನ್ ಮಾಡ್ತಾ ಇದ್ದಾರೆ. 131ನೇ ಸಿನಿಮಾ ಕಿಲ್ಲಿಂಗ್ ವೀರಪ್ಪನ್ ಸಿನಿಮಾದ ನಂತರ ಆ ಸಿನಿಮಾದ ಪ್ರೊಡ್ಯೂಸರ್ ಮತ್ತೊಮ್ಮೆ ನಮ್ಮ ಸೆಂಚುರಿ ಸ್ಟಾರ್ shivarajkumar ಜೊತೆ ಕೈ ಜೋಡಿಸಿದ್ದಾರೆ. ಸೊ ಈ ಎರಡು ಸಿನಿಮಾ ಹೊಸದಾಗಿ ಅನೌನ್ಸ್ ಆಗಿದೆ. ಇನ್ನು ಸಂದೇಶ್ ಪ್ರೊಡಕ್ಷನ್ ಕೂಡ ದಳವಾಯಿ ಅನ್ನುವಂಥ ಸಿನಿಮಾವನ್ನ ಅನೌನ್ಸ್ ಮಾಡಿದೆ. ಗೋಸ್ಟ್ ಸಿನಿಮಾದ ನಂತರ ಸಂದೇಶ್ ಪ್ರೊಡಕ್ಷನ್ ಮತ್ತೆ ಶಿವಣ್ಣ ಕಾಂಬಿನೇಷನ್ ಅಲ್ಲಿ ಮತ್ತೊಂದು ಸಿನಿಮಾ ಬರುತ್ತೆ. ಅದು ಗೋಸ್ಟ್ ಪಾರ್ಟ್ 2 ಅಂತ ಎಲ್ಲರೂ ಪ್ರಿಡಿಕ್ಟ್ ಮಾಡಿದ್ರು. ಈಗ ಶಿವಣ್ಣನ ಬರ್ಡೇಗೆ ಅವರು ದಳವಾಯಿ ಅಂತ ಟೈಟಲ್ ಅನ್ನ ಅನೌನ್ಸ್ ಮಾಡಿದ್ದಾರೆ. ಗೋಸ್ಟ್ ಎಷ್ಟು ರಿಚ್ ಆಗಿ ಬಂದಿತ್ತು ಅಂತ ನಿಮ್ಮೆಲ್ರಿಗೂ ಗೊತ್ತಿದೆ. ಈ ಕಾಂಬಿನೇಷನ್ ಮತ್ತೊಮ್ಮೆ ರಿಪೀಟ್ ಆಗಿರೋದ್ರಿಂದ ಈ ಸಿನಿಮಾದ ಮೇಲೇನು ಕೂಡ ಸಾಕಷ್ಟು ನಿರೀಕ್ಷೆ ಇದೆ. ಈಗ 62ರಲ್ಲೂ ಈ ತರ ಯಂಗ್ ಅಂಡ್ ಎನರ್ಜೆಟಿಕ್ ಆಗಿ, ಅಂದ್ರೆ ವರ್ಷಕ್ಕೆ ಒಂದ್ ಸಿನಿಮಾ, ಎರಡ್ ಸಿನಿಮಾ, ಮೂರ್ ಸಿನಿಮಾ ಮಾಡೋದೇ ಹೆಚ್ಚು. ಅಂತದ್ರಲ್ಲಿ ನಮ್ ಶಿವಣ್ಣ ಅವ್ರ ಬರ್ಡೇಗೆ ಪ್ರತಿ ವರ್ಷ ಏನಿಲ್ಲ ಅಂದ್ರೂ 5-6 ಸಿನಿಮಾಗಳು ಅನೌನ್ಸ್ ಆಗುತ್ತೆ. ಅದರಂತೆ ಆಲ್ರೆಡಿ ರಿಲೀಸ್ ಆಗಿರೋ ಸಿನಿಮಾಗಳು 5-6 ಇದೆ. ಅದ್ರ ಜೊತೆಗೆ ಇನ್ನೊಂದು 4-5 ಸಿನಿಮಾಗಳು ಈ ವರ್ಷ, ಅಂದ್ರೆ ಈ ವರ್ಷದ ಬರ್ಡೇಗೆ ಅನೌನ್ಸ್ ಆಗಿದೆ. ಅಲ್ಲಿಗೆ 10 ಸಿನಿಮಾಗಳು. 62ನೇ ವಯಸ್ಸಲ್ಲೂ ನಮ್ಮ ಹ್ಯಾಟ್ರಿಕ್ ಇರೋ shivarajkumar ಅವರು 10 ಸಿನಿಮಾಗಳಿಗೆ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ. ಕನ್ನಡ ಚಿತ್ರರಂಗವನ್ನ ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಸಾಕಷ್ಟು ತಾರೆಯರು ಕೆಲಸ ಮಾಡ್ತಿರ್ಬೋದು. ಆದ್ರೆ ಶಿವಣ್ಣ ವರ್ಷಕ್ಕೆ 2-3 ಸಿನಿಮಾ ಮಾಡಿದ್ರೇನೆ ನಮ್ಮ ಕನ್ನಡ ಚಿತ್ರರಂಗ ಉಳಿಯೋದು, ನಿರ್ಮಾಪಕರು ಉಳಿಯೋದು, ಥಿಯೇಟರ್ ಮಾಲೀಕರು ಉಳಿಯೋದು, ಥಿಯೇಟರ್ಗಳನ್ನ ಉಳಿಸ್ಕೊಳಕ್ಕಾಗೋದು. ಎಸ್ಪೆಷಲಿ ಈ ಸಿಂಗಲ್ ಸ್ಕ್ರೀನಿಂಗ್ ಕಳೆದು ಹೋಗ್ಬಾರ್ದು ಅನ್ನೋ ಕಾರಣಕ್ಕೆ ಪ್ರತಿ ವರ್ಷ 4-5 ಸಿನಿಮಾ ಮಾಡ್ತಾನೆ ಇರ್ತಾರೆ. ಸೊ ಈ ವರ್ಷ ಬಹು ನಿರೀಕ್ಷಿತ ಸಿನಿಮಾಗಳು ರಿಲೀಸ್ ಆಗೋದಿದೆ. ಯಾವೆಲ್ಲ ಸಿನಿಮಾಗಳು ರಿಲೀಸ್ ಆಗುತ್ತೆ, ಜೊತೆಗೆ ಜೈಲರ್ ಸಿನಿಮಾದ ನಂತರ ಪರಭಾಷೆಯಲ್ಲಿ ನಮ್ಮ ಶಿವಣ್ಣನಿಗೆ ಡಿಮಾಂಡ್ ಕ್ರಿಯೇಟ್ ಆಗಿರೋದು ನಿಮ್ಮೆಲ್ರಿಗೂ ಗೊತ್ತೇ ಇದೆ. ರಾಮ್ ಚರಣ್ ತೇಜ ಜೊತೆ ಒಂದು ಸಿನಿಮಾ ಮಾಡ್ತಿದ್ದಾರೆ, RC16 ಅಂತ ಆ ಸಿನಿಮಾ. ಆ ಸಿನಿಮಾ ತಂಡನೂ ಕೂಡ ಒಂದು ಪೋಸ್ಟರ್ಸ್ ನ ಈ ಒಂದು ಬರ್ಡೇಗೆ ರಿಲೀಸ್ ಮಾಡಿರ್ತಕ್ಕಂಥದ್ದು. ಹೀಗೆ ಸಾಲು ಸಾಲು ಸಿನಿಮಾಗಳು ಸೆಂಚುರಿ ಸ್ಟಾರ್ಸ್ ಅವರ ಕೈಯಲ್ಲಿವೆ. 62ನೇ ವಯಸ್ಸಲ್ಲೂ ಕೂಡ ಯಂಗ್ ಅಂಡ್ ಎನರ್ಜೆಟಿಕ್ ಆಗಿ ಶಿವಣ್ಣ ಕೆಲಸ ಮಾಡ್ತಾ ಇದ್ದಾರೆ. ಸಂಡೇನ ಹೊರತುಪಡಿಸಿ ಪ್ರತಿ ದಿನವೂ ಕೂಡ ಶೂಟಿಂಗ್ ಸೆಟ್ ಅಲ್ಲಿ ಇರಬೇಕು. 365 ದಿನದಲ್ಲಿ ಮಿನಿಮಮ್ ನಾನು 300 ದಿನ ಕೆಲಸ ಮಾಡ್ಬೇಕು ಅನ್ನುವಂತ ಮನೋಭಾವನ ಇಟ್ಕೊಂಡು ಈಗ ಬರ್ತಿರ್ತಕ್ಕಂಥ ನಟರುಗಳಿಗೆ, ಯುವ ಪ್ರತಿಭೆಗಳಿಗೆ, ಜೊತೆಗೆ ಸ್ಟಾರ್ ನಟರುಗಳಿಗೆ ಸೆಡ್ಡು ಹೊಡೆಯುವಂತೆ ನಮ್ಮ ಶಿವಣ್ಣ ಕೆಲಸ ಮಾಡ್ತಾ ಇದ್ದಾರೆ. ಸೊ ನಮ್ಮ ಶಿವಣ್ಣನ ಎನರ್ಜಿಗೆ ಒಂದು ಸೆಲ್ಯೂಟ್ ಅಂತ ಹೇಳ್ತಾ ಅವರ ಸಿನಿ ಕರಿಯರ್ ಹೀಗೆ ಸಾಗ್ತಾ ಇರ್ಲಿ. 38 ವರ್ಷದ ತಮ್ಮ ಸಿನಿ ಬದುಕಲ್ಲಿ ಸುಮಾರು 125 ಸಿನಿಮಾಗಳನ್ನ ಮುಗಿಸಿ ಸದ್ಯ 10 ಸಿನಿಮಾಗಳನ್ನ ಕೈಯಲ್ಲಿಟ್ಕೊಂಡು ಮುನ್ನುಗ್ತಾ ಇರತಕ್ಕಂಥ ಭೈರತಿ ರಣಗಲ್ಗೆ ಒಳ್ಳೇದಾಗ್ಲಿ. ಹೀಗೆ ನಮ್ಮ ಶಿವಣ್ಣ ನೂರಾರು ವರ್ಷಗಳ ಕಾಲ ಬೆಳ್ಳಿ ತೆರೆಯನ್ನ ಆಳ್ತಾ ಕರುನಾಡ ಅಭಿಮಾನಿಗಳನ್ನ ರಂಜಿಸ್ತಾ ಇರ್ಲಿ ಅನ್ನೋದೇ ನಮ್ಮ ಆಶಯ. ಬೆಂಗಳೂರಿನಿಂದ ಕ್ಯಾಮ್ರಾ ಪರ್ಸನ್ ಪವನ್ ಕುಮಾರ್ ಜೊತೆ Vishalakshi, entertainment bureau, guarantee news. ಇದು ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.